ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಗ್ಗೆ ಅಡ್ಜರ್ನ್ಮೆಂಟ್ ಮೋಷನ್ ಮೂವ್ ಮಾಡಿದ್ರು. ಅದನ್ನು ಸರ್ಕಾರ ಅರವತ್ ನಿಯಮ ಅರವತ್ತೊಂಬತ್ತಕ್ಕೆ ಪರಿವರ್ತನೆ ಮಾಡಿ ಚರ್ಚೆಯಾಗಿದೆ. ಅದಕ್ಕೆ ಸರ್ಕಾರ ಸಮರ್ಥವಾಗಿ ಉತ್ತರವನ್ನು ಕೂಡ ಕೊಟ್ಟಿದೆ. ಆಮೇಲೆ ಮೊನ್ನೆ ಬುಧವಾರ ಮೂಡಾದಲ್ಲಿ Mysuru development
Urban Development Authority.
urban development authority, ಅದು ನಿಮಗೆಲ್ಲ ಗೊತ್ತಿದೆ, ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಜಾರಿ ಅಸ್ತಿತ್ವದಲ್ಲಿದೆ. ಅವರು ಅದಕ್ಕಿಂತ ಹಿಂದೆ ಸಿ ಐ ಟಿ ಬಿ ಅಂತ ಇತ್ತು. ಎಂಬತ್ತೇಳಕ್ಕಿಂತ ಹಿಂದೆ C I T B, City Improvement Trust Board, ಎಂಬತ್ತೇಳನಲ್ಲಿ ಕಾನೂನು ಮಾಡಿ ಅಥಾರಿಟಿಗಳನ್ನ ಮಾಡ್ತು, ಡೆವಲಪ್ಮೆಂಟ್ ಅಥಾರಿಟಿಗಳನ್ನು ಮಾಡ್ತು. ಅದು ಇಡೀ ರಾಜ್ಯದಲ್ಲೇ ಮಾಡ್ತು ಅದನ್ನು ಕಾನೂನು ಮಾಡಿ. ಅವತ್ತಿನಿಂದ ಸಾವಿರಾರು ಎಕರೆಗಳನ್ನು ಅಕ್ವೈರ್ ಮಾಡ್ಕೊಂಡಿದೆ, ನಿವೇಶನಗಳನ್ನು ಹಂಚಿದೆ, ನಿವೇಶನಗಳನ್ನು ರಚನೆ ಮಾಡಿ ವಸತಿ ಬಡಾವಣೆಗಳನ್ನು ರಚನೆ ಮಾಡಿ ನಿವೇಶನಗಳನ್ನು ಹಂಚಿದೆ. ಅವರು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇಲ್ಲ, ದ್ವೇಷದ ರಾಜಕಾರಣ ಮಾಡಲಿಕ್ಕೆ, ಸೇಡನ್ ರಾಜಕಾರಣ ಮಾಡಲಿಕ್ಕೆ ವಿಧಾನಸಭೆ, ವಿಧಾನ ಪರಿಷತ್ತನ್ನು ಬಳಸ್ಕೊತಾ ಇದೆ.
ವಿಧಾನ ಅಲ್ಲ ಮೂಡ ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕು, ಮೂರು ಎಕರೆ ಹದಿನಾರು ಗುಂಟೆ, ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿ ಅಂತಕ್ಕಂಥವ್ರು ಕ್ರಯ ಮಾಡ್ತಾರೆ ಎರಡ್ ಸಾವಿರದ
ಎರಡು ಸಾವಿರದ ಹತ್ತು ನಿಂಗಾ ಅಲಿಯಾಸ್ ಜೋರ ಅನ್ನೋರು ಮಲ್ಲಿಕಾರ್ಜುನ ಸ್ವಾಮಿ ಆಮೇಲೆ ಬರೋದು ಟೂ ತೌಸಂಡ್ ಟೆನ್
ಅಲ್ಲಲ್ಲಿ ಹೇಳ್ತೀನಿ ಎರಡ್ ಸಾವಿರದ ನಾಲ್ಕರಲ್ಲಿ.
ನಾಲ್ಕರಲ್ಲಿ ಬರೋದು. ಅದಕ್ಕೆ ಮುಂಚೆ ನಿಂಗಾ ಜೋರ ಅನ್ನೋರಿಗೆ ಅಲಾಟ್
ಯಾಕಂತಂದ್ರೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಇದನ್ನ ಕ್ರಯಕ್ಕೆ ಪಡೆದಿರ್ತಾರೆ.
ಮುಂಚೆಯಿಂದ ಅಂತ ಹೇಳಿ.
ಈ ಜಮೀನು ಪಿ ಟಿ ಸಿ ಎಲ್ ಕಾಯ್ದೆಯನ್ನ ಅಟ್ರಾಕ್ಟ್ ಮಾಡ್ತದೆ ಅಂತ ಹೇಳ್ತಾರೆ. ಪಿ ಟಿ ಸಿ ಎಲ್ ಕಾಯ್ದೆ ಯಾವಾಗ ಬೆಳಕಿಗೆ ಬರ್ತದಪ್ಪ ಅಂತಂದ್ರೆ, ಸರ್ಕಾರದಿಂದ ಜಮೀನು ಗ್ರಾಂಟ್ ಆಗಿದ್ರೆ ದಲಿತರಿಗೆ ಅಲ್ಲಿ ಕೆಲವು ನಿಬಂಧನೆಗಳನ್ನ ಹಾಕಿರ್ತಾರೆ. ಆ ನಿಬಂಧನೆಗಳು ಉಲ್ಲಂಘನೆ ಆಗಿದ್ರೆ, ಗ್ರಾಂಟ್ ಆಗಿ ನಿಬಂಧನೆಗಳು ಉಲ್ಲಂಘನೆ ಆಗಿದ್ರೆ ಪಿ ಟಿ ಸಿ ಎಲ್ ಕಾಯ್ದೆ ಅಟ್ರಾಕ್ಟ್ ಆಗುತ್ತೆ. ಇಲ್ಲಿ ಇದು ಪಿತ್ರಾರ್ಜಿತ ಆಸ್ತಿ.
ಅದೇ
ಈ ಜಮೀನಿನ ಮಾಲೀಕ ಪೂರ್ವದಲ್ಲಿ ಹೇಗೆ ಗೊತ್ತು ಇವರು ಈ ಜಮೀನು ಅಂತಂದ್ರೆ, ನಿಂಗಾ ಬಿನ್ ಜೌರ, ನಿಂಗಾ ಬಿನ್ ಜೌರ ಎರಡು ಎಂಟು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮೈಸೂರು ತಾಲೂಕು ಕಚೇರಿಗೆ ಒಂದು ಅರ್ಜಿ ಕೊಡ್ತಾರೆ.
ಹರಾಜು ಮಾಡಿ.
ಅದರ ಮೇಲೆ ಹರಾಜು ನಡೀತದೆ. ಮೂರು ಎಕರೆ ಹದಿನಾರು ಗುಂಟೆಗೆ ಹರಾಜು ನಡೀತದೆ. ಆಗ ಹರಾಜಿನ ಮೊತ್ತ ಮೂರು ರೂಪಾಯಿ. ಆಮೇಲೆ ಇಪ್ಪತ್ತಾರು ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಹರಾಜು ನೋಟಿಸ್ ಕೊಡ್ತಾರೆ. ಇಪ್ಪತ್ತಾರು ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತೈದು, ಮೂವತ್ತು ಹತ್ತು ಸಾವಿರದ ಒಂಬೈನೂರ ಮೂವತ್ತೈದು,
ಮೂರು ಹತ್ತು.
ಮೂರು ಹತ್ತು ಸಾರಿ ಮೂರು ಹತ್ತು ಸಾವಿರದ ಒಂಬೈನೂರ ಮೂವತ್ತೈದು ಹರಾಜಿನಲ್ಲಿ ಭಾಗವಹಿಸಿ ಒಂದು ರೂಪಾಯಿಗೆ ಕೂಗ್ತಾರೆ.